Audio Jungle.
Tej Prabhu ನ್ಯೂಸ್ಗೆ ಸ್ವಾಗತ. ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆ, ಜಿಲ್ಲಾ ಪಂಚಾಯತ್ ಬೆಳಗಾವಿ, ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಾರ್ಯಾಲಯ ಹುಕ್ಕೇರಿ ಇವರ ಸಂಯುಕ್ತ ಆಶ್ರಯದಲ್ಲಿ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರ ಒಂದು ನೂರ ಮೂವತ್ತಾರನೇ ಜನ್ಮ ದಿನಾಚರಣೆಯ ನಿಮಿತ್ತವಾಗಿ ಶಿಕ್ಷಕರ ದಿನಾಚರಣೆ ಕಾರ್ಯಕ್ರಮ, ತಾಲೂಕಾ ಮಟ್ಟದ ಕ್ರೀಡಾಕೂಟ ಹಾಗೂ ಪ್ರತಿಭಾ ಕಾರಂಜಿ ಉದ್ಘಾಟನೆ ಕಾರ್ಯಕ್ರಮ ಹುಕ್ಕೇರಿಯ ಶ್ರೀ ವಿಶ್ವರಾಜ್ ಭವನ್ ಇಲ್ಲಿ ಇಂದು ನೆರವೇರಿತು. ಮೊದಲಿಗೆ ನಾಡಗೀತೆ ವಿ ಎಂ ಕತ್ತಿ ಪ್ರೌಢಶಾಲೆ ಬೆಲ್ಲದ ಬಾಗೇವಾಡಿ ವಿದ್ಯಾರ್ಥಿಗಳಿಂದ ನಡೆಯಿತು. ಸ್ವಾಗತ ಮತ್ತು ಪ್ರಾಸ್ತಾವಿಕ ನುಡಿ ಶ್ರೀಮತಿ ಪ್ರಭಾವತಿ ಪಾಟೀಲ್, ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಹುಕ್ಕೇರಿ ಇವರಿಂದ ಸ್ವಾಗತ ಪರ ನುಡಿಗಳು ನಡೆದವು. ಭಾವಚಿತ್ರ ಪೂಜೆ ಮತ್ತು ದೀಪ ಪ್ರಜ್ವಲನೆ ಪ್ರಿಯಾಂಕಾ ಸತೀಶ್ ಜಾರಕಿಹೊಳಿ, ಸಂಸದೆ, ಚಿಕ್ಕೋಡಿ ಲೋಕಸಭಾ, ಚಿಕ್ಕೋಡಿ ಇವರ ಅಮೃತಹಸ್ತದಿಂದ ನೆರವೇರಿತು. ಇದೇ ಸಂದರ್ಭದಲ್ಲಿ ಕೃತಕ ಬುದ್ಧಿಮತ್ತೆ, ತ್ರೀ ಡಿ ತಂತ್ರಜ್ಞಾನ, ಇಸ್ರೋ ಕುರಿತು ಮಾದರಿ ಪ್ರಸ್ತುತಿ ಇಲ್ಲಿ ಪ್ರಸ್ತುತಪಡಿಸಲಾಯಿತು. ವಿಶೇಷ ಉಪನ್ಯಾಸಕರಾಗಿ ಶ್ರೀ ಗಜಾನನ್ ಬಿ ಮನ್ನಿಕೇರಿ, ನಿವೃತ್ತ ಜಂಟಿ ನಿರ್ದೇಶಕರು, ಶಾಲಾ ಶಿಕ್ಷಣ ಇಲಾಖೆ ಇವರಿಂದ ನಡೆಯಿತು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದಂಥ ಸನ್ಮಾನ್ಯ ಶ್ರೀ ರಮೇಶ್ ವಿ ಕತ್ತಿ, ಮಾಜಿ ಸಂಸದರು ಮತ್ತು ಬಿ ಡಿ ಸಿ ಸಿ ಬ್ಯಾಂಕ್ ಅಧ್ಯಕ್ಷರು ಇವರಿಂದ ಅಧ್ಯಕ್ಷಪರ ಭಾಷಣ ನಡೆಯಿತು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿದಂಥ ಪರಮಪೂಜ್ಯ ಶ್ರೀ ಅಭಿನಯ ಮಂಜುನಾಥ್ ಮಹಾರಾಜರು ಕ್ಯಾರಗುಡ್, ಶ್ರೀ ಶಟಸ್ಥಳ ಬ್ರಹ್ಮಿ ಶ್ರೀ ಶ್ರೀ ಚಂದ್ರಶೇಖರ್ ಶಿವಾಚಾರ್ಯ ಮಹಾಸ್ವಾಮಿಗಳು ಹಿರೇಮಠ್ ಹುಕ್ಕೇರಿ ಇವರು ದಿವ್ಯ ಸಾನ್ನಿಧ್ಯವನ್ನು ವಹಿಸಿ ಆಶೀರ್ವಚನ ನೀಡಿದರು. ನಿವೃತ್ತ ಗುರು ವಂದನವರಿಗೆ ಸತ್ಕಾರ ಮಾಡಿ ಗೌರವಿಸಲಾಯಿತು. ಕೊನೆಗೆ ವಂದನಾರ್ಪಣೆ ಶ್ರೀ ಎಸ್ ಪದ್ಮನವ್ರ ಸರ್, ಕ್ಷೇತ್ರ ಸಮನ್ವಯಾಧಿಕಾರಿಗಳು ಹುಕ್ಕೇರಿ ಇವರಿಂದ ವಂದನಾರ್ಪಣೆ. ನಿರೂಪಣೆ ಶ್ರೀ ಶಿವಾನಂದ್ ಗುಂಡಾಳಿ ಮತ್ತು ಅನಿಲ್ ಹಂಜಿ ಇವರಿಂದ ನಡೆಯಿತು. ಯಶಸ್ವಿಯಾಗಿ ಶಿಕ್ಷಕರ ದಿನಾಚರಣೆ ಇಲ್ಲಿ ನೆರವೇರಿತು. TEJ PRABHU NEWS, Hukkeri.
Sarvepalli Radhakrishnan ಅವರ ಒಂದು ನೂರ ಮೂವತ್ತಾರನೆಯ ಜನ್ಮ ಜಯಂತಿ ಅದನ್ನು ಇವತ್ತು ನಾವು ದೇಶದ ತುಂಬೆಲ್ಲ ಶಿಕ್ಷಕರ ದಿನಾಚರಣೆ ಅಂತ ಆಚರಣೆ ಮಾಡ್ತಾ ಇದ್ದೀವಿ. ಆದರೆ ಈ ಒಂದು ಆಚರಣೆ ಮಾಡುವಂಥ ಸಂದರ್ಭದಲ್ಲಿ ಮುಖ್ಯವಾಗಿ ಆಗಿನ ಶಿಕ್ಷಣ ಮತ್ತು ಈಗಿನ ಶಿಕ್ಷಣದ ಇರ್ತಕ್ಕಂಥ ವ್ಯತ್ಯಾಸಗಳನ್ನ ಇವತ್ತಿನ ದಿವಸ ನಾವು ಅವಲೋಕನ ಮಾಡೋದು ನಮ್ಮ ಆದ್ಯ ಕರ್ತವ್ಯ ಅನ್ನುವಂಥ ಮಾತನ್ನ ಒಬ್ಬ ಕನ್ನಡ ಗಂಡು ಮಕ್ಕಳ ಶಾಲೆಯ ವಿದ್ಯಾರ್ಥಿಯಾಗಿ ರಮೇಶ್ ಕತ್ತಿ ಈ ಮಾತನ್ನ ಇವತ್ತು ದಿವಸ ಹೇಳ್ತಾ ಇದ್ದಾರೆ.
ಈ ಮಾತನ್ನು ಹೇಳುವಂತ ಸಂದರ್ಭದಲ್ಲಿ ಅವತ್ತು ಶಿಕ್ಷಣ ಇತ್ತು, ಇವತ್ತು ಶಿಕ್ಷಣ ಇತ್ತು. ಅವತ್ತು ಗುರುಕುಲ ಶಿಕ್ಷಣ ಇತ್ತು, ಇವತ್ತು ಶಿಕ್ಷಣ ಇತ್ತು. ಅವತ್ತು ಮಠಮಾನ್ಯಗಳಲ್ಲಿ ಶಿಕ್ಷಣ ಇತ್ತು, ಇವತ್ತು ಶಿಕ್ಷಣ ಇತ್ತು. ಆದರೆ ವ್ಯತ್ಯಾಸ, ಗುರುಕುಲದಲ್ಲಿದ್ದಂಥ ಶಿಕ್ಷಣ ಒಂದು ವ್ಯವಸ್ಥೆ ಈಗ ನಾವು ಶಾಲೆಯಲ್ಲಿ ಕಾಣ್ತಾ ಇಲ್ಲ. ಮಠಮಾನ್ಯಗಳಲ್ಲಿ ಇದ್ದಂಥ ಶಿಕ್ಷಣ ವ್ಯವಸ್ಥೆ ನಾವು ಇವತ್ತು ದಿವಸ ಶಾಲೆಯಲ್ಲಿ ಕಾಣ್ತಾ ಇಲ್ಲ. ಏನು ಇದು? ಆ ಗುರುಕುಲಗಳಿಗೆ ಅನುದಾನ ಹಣ ಎಲ್ಲಿಂದೂ ಬರ್ತಿರ್ಕಿಲ್ಲ, ಅನುದಾನ ಹಣ ಎಲ್ಲಿಂದಲೂ ಬರ್ತಿರ್ಕಿಲ್ಲ. ದಾನಿಗಳು, ರಾಜರು, ಸಂಸ್ಥಾನಿಕರು ಎಲ್ಲರೂ ಆವತ್ತಿನ ದಿವಸ ಗುರುಗಳ ಮುಖಾಂತರ ಶಿಕ್ಷಣಕ್ಕೆ ಉತ್ತೇಜನೆಯನ್ನು ಕೊಡ್ತಿದ್ರು. ಮಠಮಾನ್ಯಗಳಲ್ಲೂ ಸಹಿತ ಸರ್ಕಾರದ ಅನುದಾನ ಏನೂ ಬರ್ತಿರ್ಕಿಲ್ಲ. ಹಾಗೂ ಸಹಿತ ಭಕ್ತರು, ಊರಾಗಿನ ಹಿರಿಯರು, ದೇಸಾಯರು, ಗೌಡರು, ಸಾಹುಕಾರರು ಇವರೆಲ್ಲ ಕೊಡೋದ್ರ ಮುಖಾಂತರ ಸಮಾಜದಲ್ಲಿ ಶಿಕ್ಷಣವನ್ನು ಬೆಳೆಸುವಂತ ಒಂದು ಪ್ರಯತ್ನ ಸಾಮಾನ್ಯವಾಗಿ ಇವತ್ತು ದಿವಸ ಆಗಿನ ಸಮಾಜದಲ್ಲಿದ್ದಂಥ ಶಿಕ್ಷಣ ಮುಂದಿನ ದಿನಮಾನಗಳಲ್ಲಿ ಬಹಳ ಅವಶ್ಯ. ಈಗಿನ ನಮ್ಮ ಸಮಾಜವನ್ನು ನಾವು ಸದೃಢ ಮಾಡಬೇಕಾದ್ರೆ ಶಿಕ್ಷಣ ಗುರುಕುಲ ಮುಖದಲ್ಲಿರ್ಬೋದು ಅಥವಾ ಮಠಮಾನ್ಯಗಳಲ್ಲಿರ್ಬೋದು, ಆ ಶಿಕ್ಷಣ ಒಳ್ಳೆಯತನದಿಂದ ಕೂಡಿರಬೇಕು ಅನ್ನೋದು ಭಾವನೆ ಇಟ್ಟುಕೊಂಡು.
ವೇದಿಕೆಯಲ್ಲಿ ಆಸೀನರಾದಂಥ ಒಂದು ಈ ಸಮಾರಂಭದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದಂಥ ಪೂಜ್ಯಶ್ರೀ ಶಬ್ರ ಚಂದ್ರಶೇಖರ್ ಶಿವಾಚಾರ್ಯ ಮಹಾಸ್ವಾಮಿಗಳು ಹಿರೇಮಠ ಹುಕ್ಕೇರಿ, ಪ್ರಿಯಾಂಕಾ ಮ್ಯಾಮು ಅವ್ರಿಗೂ ಕೂಡ ನಾನು ನಮಸ್ಕಾರ ಹೇಳ್ತಾ, ಮುಖ್ಯವಾಗಿ ನಿಖಿಲ್ ಉಮೇಶ್ ಕತ್ತಿ ಸರ್ ಕೂಡ ಬರಬೇಕಾಗಿತ್ತು, ಕಾರಣಾಂತರಗಳಿಂದ ಅವ್ರು ಬರ್ಲ ಬರ್ಲಿಕ್ಕಾಗಲಿಲ್ಲ. ಒಂದು ಈ ಕ್ಷೇತ್ರದ ಹಿರಿಯ ನಾಯಕರಾದಂಥ ರಮೇಶ್ ಕತ್ತಿ ಸರ್ ಬಂದಿದ್ದಾರೆ, ಅವ್ರಿಗೂ ಕೂಡ ನಾನು ನಮಸ್ಕಾರಗಳನ್ನು ಹೇಳ್ತಾ, ವೇದಿಕೆಯಲ್ಲಿ ಆಸೀನರಾದ ಎಲ್ಲ ಒಂದು ಗಣ್ಯಮಾನ್ಯರು, ನನ್ನ ಅಧಿಕಾರಿ ಮಿತ್ರರು, ಅದೇ ತರನಾಗಿ ಒಂದು ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲ ನಮ್ಮ ಒಂದು ಗುರುಗಳು, ಗುರುಮಾತೆಯರು ಎಲ್ಲರಿಗೂ ಕೂಡ ನಾನು ಒಂದು ಶಿಕ್ಷಕ ದಿನಾಚರಣೆ ಅಂಗವಾಗಿ ಶುಭಾಶಯಗಳನ್ನು ಕೋರ್ತೇನೆ. ಮುಖ್ಯವಾಗಿ ಒಂದು ಏನಪ್ಪ ಅಂದ್ರೆ ಜಸ್ಟ್ ಒಂದು ಒನ್ ಸೆಕೆಂಡ್ ಅಷ್ಟು ಮಾತಾಡ್ತೇನೆ. ಆ ಒಂದು ಕಾರಣಾಂತರಗಳಲ್ಲಿ ನಾವು ಅರ್ಜೆಂಟ್ ಹೋಗ್ಬೇಕಾಗೈತಿ, ಅದಕ್ಕಾಗಿ ಸ್ವಲ್ಪ ಇನ್ ಬಿಟ್ವೀನ್ ನಾನು ಬರ್ಬೇಕಾಯ್ತು. ಸೊ ಎಲ್ಲರೂ ಗುರುಗಳು ಮತ್ತು ಗುರುಮಾತೆಯರು ಒಂದು ಹುಕ್ಕೇರಿ ತಾಲೂಕಿನ ಎಲ್ಲರೂ ಬಂದು ತಾವು ಎಲ್ಲೆಲ್ಲ ಆ ಒಂದು ಸಮಾರಂಭದ ಒಂದು ಶೋಭೆಯನ್ನು ತಂದಿದ್ದೀರಿ. ನಮ್ಮ ಒಂದು ಪರಿಶ್ರಮ ಇದೇ ತರನಾಗಿ ಎಲ್ಲ ನಮ್ಮ ಒಂದು ಮಕ್ಕಳಿಗೆ ಸಿಗಲಿ. ನಮ್ಮ ಒಂದು ಈ ಮಕ್ಕಳು, ಈಗಿನ ಮಕ್ಕಳು ಇದೆಲ್ಲ ಮುಂದಿನ ಪ್ರಜೆಗಳು ಅನ್ನೋ ಥರ ನಮ್ಮ ಒಂದು ನಾಡಿನ ಭವಿಷ್ಯವರು. ಅವರೆಲ್ಲರೂ ತಮ್ಮ ಒಂದು ಸನ್ಮಾರ್ಗ ಸದ್ ಸತ್ಕೀರ್ತಿಯನ್ನು ಸಿಗಲಿ ಅಂತ ಅವರೆಲ್ಲರಿಗೂ ನಾನು ಹಾರೈಕೆಯನ್ನು ಕೊಡ್ತಾ ತಮ್ಮೆಲ್ಲರಿಗೂ ಮತ್ತೊಮ್ಮೆ ನಾನು ಶುಭಾಶಯಗಳನ್ನು ಹೇಳ್ತೇನೆ. ಶಿಕ್ಷಕರ ಶುಭಾಶಯ ಹೇಳ್ತಾ ನಾನು ಮಾತು ಮಾತಾಡಲಿಕ್ಕೆ ತಮ್ಮೆಲ್ಲರಿಗೂ.
ಶಿಕ್ಷಕರನ್ನು ನೆನೆಸ್ಕೊಳ್ತಕ್ಕಂಥ ಕಾರ್ಯಕ್ರಮವನ್ನು ನಾವೆಲ್ಲ ಹಮ್ಮಿಕೊಂಡಿದ್ದೇವೆ.
ಒಂದು ಕಡೆ ಹೇಳ್ತಾರೆ, ಗುರುವಿನ ಗುಲಾಮನಾಗುವ ತನಕ ದೊರೆಯದನ್ನ ಮುಕ್ಕುತಿ ಅಂತ ಹೇಳಿ. ಇವತ್ತೇನಾದರೂ ಜೀವನದಲ್ಲಿ ಸಾಧನೆಯನ್ನು ಮಾಡಬೇಕಾಗಿತ್ತಂದ್ರೆ ಆ ಸಾಧನೆ ಹಿಂದೆ ಗುರುವಿನ ಆಶೀರ್ವಾದ ಮತ್ತು ಕೃಪೆ ಇರಬೇಕು ಅಂಥೇಳಿ. ಹಾಗೆ ಇದೊಂದು ಅದ್ಭುತವಾಗಿರ್ತಕ್ಕಂಥ ಸಂದೇಶ ಸಾರ್ವಜನಿಕರಿಗೆ ಮತ್ತು ಸಮಾಜಕ್ಕೆ. ಇವತ್ತು ಗುರು ಅನ್ನೋದು ತಂದೆ ತಾಯಿ ನಂತರ ತಂದೆ ತಾಯಿ ಅಷ್ಟೇ ಪವಿತ್ರವಾಗಿರ್ತಕ್ಕಂಥ ವ್ಯಕ್ತಿ ಯಾರಂದ್ರೆ ಗುರು. ನಮ್ಮೆಲ್ಲ ಹಿಂದೆ ಹೇಳ್ತಿದ್ರು, ಮುಂದೆ ಗುರಿ ಇರಬೇಕು, ಹಿಂದೆ ಗುರು ಇರಬೇಕು ಅಂತೇಳಿ. ಆ ರೀತಿಯಾಗಿರ್ತಕ್ಕಂಥ ಆವಾಗಲೇ ಆ ಗುರಿಯನ್ನು ಮುಟ್ಟಿಸ್ಲಿಕ್ಕೆ ಇರ್ತಕ್ಕಂಥವ್ರು ಗುರುಗಳು.
ಅಂತ ಶಿವಯೋಗಿಗಳವರಂತ ದೊಡ್ಡ ಜ್ಞಾನಿಯಾಗಿ ಹೋಗಿರ್ತಕ್ಕಂಥವ್ರು ಸಾಲದ. ನಾನು ಅಲ್ಲೇ ಗುರುಕುಲದೊಳಗೆ ಅಧ್ಯಯನ ಮಾಡಿದವ. ಒಂಬತ್ತು ವರ್ಷ ಮಹಂತದವ್ರ ಸೇವಾ ಮಾಡಿ ಅಂಗಡಿ ಸರ್ ಅಂತ ಹೇಳಿದ್ರ. ಈಗ ಎರಡು ದಿವಸದ ಹಿಂದೆನೆ ಅವ್ರ ತಾಯಿ ತೀರ್ಕೊಂಡ್ರು. ಅಂಗಡಿ ಮಾಸ್ತರ್ನ ನಮ್ಮ ಪ್ರಿನ್ಸಿಪಲ್ ಇದ್ರು ಅವರು. ಅವ್ರ ತಾಯಿಗೆ ಎರಡು ದಿವಸದ ಹಿಂದೆ ದೈವಾಧೀನರಾದ್ರು. ಅವ್ರ ಯಜಮಾನ್ರು ಸರ್ ಹೇಳ್ತಾ ಇರೋದು ಮುರುಗೋಡು ಮಾಸ್ತರ್ ಅಂತಂದ್ರೆ, ಅಂಗಡಿ ಮಾಸ್ತರ್ ಅಂತಂದ್ರ ಮುರುಗೋಡು ಅಜ್ಜವ್ರು ಅನ್ಸ್ತಿದ್ರು. ಅಷ್ಟು ನಿಷ್ಠುರ. ತನ್ನ ಮನೆಯೊಳಗೆ ಸತ್ರು ಕೂಡ ಮಕ್ಕಳಿಗೆ ವಿದ್ಯಾಭ್ಯಾಸದ ಕೊರತೆ ಬೀಳಬಾರ್ದು ಅಂತೇಳಿ ಅಲ್ಲಿ ಏನದ ನೋಡ್ಕೊಂಡ್ರು. ಮೊನ್ನೆ ಎಷ್ಟು ಗಂಟೆಗೆ ಆಕೈತಿ ಕೇಳ್ಕೊಂಡ್ರು. ಹನ್ನೆರಡುವರೆ ಒಂದು ಗಂಟೆಗೆ ಮೊನ್ನೆ ಅನ್ನೋದ್ರೊಳಗೆ ಒಂದು ಪಿರಿಯಡ್ ಮುಗಿಸ್ಕೊಂಡು ಮನೆ ಹೋಗಿರ್ತಕ್ಕಂಥ ಶಿಕ್ಷಕರು ಈ ಭೂಮಿ ತಲೆ ಮೇಲೆ ಅದಾರಲ್ಲ. ಅಂಥವರಿಂದನೇ ಇವತ್ತು ಶಿಕ್ಷಕ ಶಿಕ್ಷಣಕ್ಕೆ ಶಿಕ್ಷಕರಿಗೆ ಒಂದು ಮಹತ್ವವಾದ ಗುರುತು ಬಂದದ. ಹಿಂಗಾಗಿ ನಮ್ಮ ನಾಡಿನೊಳಗೆ ಬಹಳಷ್ಟು ಶಿಕ್ಷಕರು ತಮ್ಮ ಸರ್ವಸ್ವವನ್ನು ಗಂಧದಂತ ತೇಡಿ ನಮ್ಮಂಥ ದಡ್ಡರನ್ನ, ನಮ್ಮಂಥ ಅಜ್ಞಾನಿಗಳನ್ನ ಸುಜ್ಞಾನಿಗಳನ್ನಾಗಿ ಮಾಡಿರ್ತಕ್ಕಂಥ ಶ್ರಮ ನಿಮ್ಮ ಕೈ ಒಳಗದ.
ನಮ್ಮ ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದ ಸಂಸದರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಸನ್ಮಾನ್ಯ ಕುಮಾರಿ ಪ್ರಿಯಾಂಕಾ ಜಾರಕಿಹೊಳಿ ಮೇಡಮ್ ಅವರು ಕೂಡ ಆಗಮಿಸಿ ತಮ್ಮ ಎರಡು ಹಿತನುಡಿಗಳನ್ನಾಡಿ ಈ ಕಾರ್ಯಕ್ರಮಕ್ಕೆ ಶೋಭೆಯನ್ನು ತಂದುಕೊಟ್ಟಿದ್ದಾರೆ. ಅವರಿಗೂ ಕೂಡ ಇಲಾಖೆ ಪರವಾಗಿ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇನೆ. ಇನ್ನು ಈ ಕಾರ್ಯ ಇಲಾಖೆಯಲ್ಲಿ ಚಿರಪರಿಚಿತರು, ಬಹಳಷ್ಟು ಇಲಾಖೆಯಲ್ಲಿ ಒಳ್ಳೆಯ ಕಾರ್ಯವನ್ನು ಮಾಡಿರ್ತಕ್ಕಂಥವರು, ಇವತ್ತಿನ ಈ ಕಾರ್ಯಕ್ರಮದ ವಿಶೇಷ ಉಪನ್ಯಾಸಕರು ಕೂಡ ಆಗ ಆಗಮಿಸಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಗಜಾನನ್ ಪಿ ಮಣ್ಣಿಕೇರಿ, ನಿವೃತ್ತ ಜಂಟಿ ನಿರ್ದೇಶಕರು, ಶಾಲಾ ಶಿಕ್ಷಣ ಇಲಾಖೆ, ಅದೇ ರೀತಿಯಾಗಿ ಉಪಾಧ್ಯಕ್ಷರು ಭಾರತ್ ಸ್ಕೌಟ್ಸ್ ಮತ್ತು ಗೈಡ್ ಕರ್ನಾಟಕ ಸರ್ಕಾರ, ಜಿಲ್ಲಾ ಮುಖ್ಯ ಆಯುಕ್ತರು ಭಾರತ್ ಸ್ಕೌಟ್ಸ್ ಮತ್ತು ಗೈಡ್ ಸಂಸ್ಥೆ ಬೆಳಗಾವಿ, ಇವರಿಗೆ ನಮ್ಮ ತಾಲೂಕಿನ ಆಡಳಿತ ಪರವಾಗಿ, ಇಲಾಖೆ ಪರವಾಗಿ, ಸಮಸ್ತ ಗುರುಗಳ ಪರವಾಗಿ ಅವರಿಗೆ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ.